ಯಾವುದೇ ತೀರ್ಮಾನಗಳಂತದ್ದು ಆಗಿಲ್ಲ ಇವತ್ತೇನೋ ರಾಜ್ಯಪಾಲರು ತಗೊಂಡಂತಹ ತೀರ್ಮಾನ ಅದು ಸಂವಿಧಾನದ ವಿರುದ್ಧವಾಗಿದೆ ಅಂತ ಹೇಳುವಂಥದ್ದು ನ್ಯಾಯಾಲಯದ ಮೊರೆ ಹೋಗಿದ್ದೇವೆ ಆ ಪ್ರಕರಣಕ್ಕೆ ಇಪ್ಪತ್ತೊಂಬತ್ತನೇ ತನಕ ನಮ್ಗೆ ಏನು ಅವಕಾಶ ಸಿಕ್ಕಿದೆ ನಮ್ಗೆ ವಿಶ್ವಾಸ ಇದೆ ಯಾಕಂದ್ರೆ ಸೆಕ್ಷನ್ ಸೆವೆಂಟಿ ಹದಿನೇಳು ಎ ಅದು ಬಂದಿರುವಂತದ್ದು ತನಿಖಾ ಸಂಸ್ಥೆಗಳಿಂದ ಅದನ್ನ ಅನುಮತಿ ಕೇಳಿದಂತ ಸಂದರ್ಭದಲ್ಲಿ ಅನುಮತಿ ಕೊಡಬೇಕಾಗಿರುವಂತದ್ದು ಖಾಸಗಿ ದೂರ ಮೇಲೆ ಇವರು ತನಿಖೆಗೆ ಆದೇಶ ಮಾಡಿದ್ರೆ ಯಾರು ತನಿಖೆ ಮಾಡೋರು ಈಗಾಗಲೇ ಹತ್ತಾರು ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಷನ್ ಕೇಳಿ ಲೋಕಾಯುಕ್ತ ಸಂಸ್ಥೆಯಿಂದ ಐ ಟಿ ಸಂಸ್ಥೆಯಿಂದ ರಾಜ್ಯಪಾಲರಿಗೆ ಕೊಟ್ಟ ಕೊಟ್ಟಿರುವಂತದ್ರಲ್ಲ ಇನ್ನೂ ತೀರ್ಮಾನಗಳು ಆಗಿಲ್ಲ ಇಲ್ಲಿ ಯಾವುದೇ ಪುರಾವೆಗಳಿಲ್ಲ ದಾಖಲಾತಿಗಳಿಲ್ಲ ಮುಖ್ಯಮಂತ್ರಿಗಳು ಹಸ್ತಕ್ಷೇಪ ಮಾಡಿರುವಂತಹ ಯಾವುದೇ ದಾಖಲಾತಿ ಇಲ್ಲದೆ ಕೇವಲ ಒಂದು ಖಾಸಗಿ ಡೂರ್ ಮೇಲೆ ಪ್ರಾಸಿಕ್ಯೂಷನ್ ಇದನ್ನ ರಾಷ್ಟ್ರಪತಿ ಅವರ ಗಮನಕ್ಕೆ ತರಬೇಕು ಅನ್ನೋದು ಒಂದು ಚರ್ಚೆ ಆಗಿದೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿ ಪ್ರವಾಸದ ನಂತರ ಏನ್ ತೀರ್ಮಾನ ತಗೋತಾರೆ ನೋಡೋದು ಚರ್ಚೆ ಮಾಡಬೇಕಾಗಿರುವಂತದ್ದು ನಮ್ಮ ಮುಂದೆ ಇರುವಂತಹ ಅವಕಾಶಗಳು ಏನೇನಿದೆ ಅಂತ ಚರ್ಚೆ ಮಾಡಿ ಮಾಡಿದ್ದೇವೆ ಯಾಕಂದ್ರೆ ಪ್ರತಿಯೊಂದಕ್ಕೂ ನ್ಯಾಯಾಲಯಕ್ಕೆ ನಾವು ಘನತ್ತ ರಾಜ್ಯಪಾಲರನ್ನ ಕರ್ಕೊಂಡೋಗ ನಿಲ್ಸದಲ್ಲ ಹಾಗಾಗಿ ಗೌರವ ಪೂರ್ವಕವಾಗಿ ಸಂವಿಧಾನ ಧಕ್ಕೆ ಆಗಿದೆ ಸಂವಿಧಾನಕ್ಕೆ ಧಕ್ಕೆ ಆಗಿರುವಂತಹ ಸನ್ನಿವೇಶದಲ್ಲಿ ರಾಷ್ಟ್ರಪತಿಗಳ ಮಧ್ಯಪ್ರವೇಶ ಆಗ್ಬೇಕು ಅನ್ನೋದನ್ನ ನಮ್ಮೆಲ್ಲರ ನೋಡಿ ಯಾವಾಗ ನಮ್ಮ ಘನ ರಾಜ್ಯಪಾಲರ ಕಚೇರಿ ಒಂದು ರಾಜಕೀಯ ಪಕ್ಷದ ಕಚೇರಿಯಾಗಿ ಪರಿವರ್ತನೆ ಆಗಿದೆ ನಮ್ಮ ಹತ್ರ ಬೇರೆ ವಿಧಿ ಇಲ್ಲ ನಾವು ರಾಷ್ಟ್ರಪತಿಗಳ ಹತ್ರನೇ ಹೋಗ್ಬೇಕಾಗಿರುವಂತದ್ದು ಇಲ್ಲ ಇನ್ನು ಯಾವ್ದು ಮಾಡಿಲ್ಲ ಅದು ನೋಡಿ ನಾನು ಕೇಳುವಂಥದ್ದು ಹೂ ಹಬ್ಬಗಳಿಗೆ ನಾವೆಲ್ಲರೂ ಕಿವಿ ಕೊಡ್ತಾ ಇದ್ದೇವೆ ಸತ್ಯ ಸಂಗತಿ ಏನು ಇವತ್ತು ನ್ಯಾಯಾಂಗ ಆಯೋಗ ಒಂದು ರಚಿಸಿ ಅದರಿಂದ ಸತ್ಯ ಸಂಗತಿಗಳು ಹೊರಗ್ ಬರ್ಬೇಕು ಅಂತ ನಾವು ಮಾಡಿದ್ದೇವೆ ಅದು ತನಿಖಾ ಹಂತದಲ್ಲಿ ಹೇಳ್ಬೇಕಾದ್ರೆ ನಾವು ನಾವು ಮಾತಾಡುವಂತದ್ದು ಎಷ್ಟು ಸರಿ ನೋಡಿ ನಾನು ಹೇಳ್ತೇನೆ ಅಲ್ಲಿ ಚರ್ಚೆ ಮಾಡಿರುವಂತಹ ಧ್ವನಿಷೋ ನಿನ್ನೆ ವೈರಲ್ ಆಗಿದೆ ಅದರಲ್ಲಿ ನಾನು ಮಾತಾಡುವಂಥದ್ದು ನೀವೆಲ್ಲರೂ ಕಮಿಷರ್ ಪ್ರಾಧಿಕಾರದಲ್ಲಿ ಭೂ ಮಾಲೀಕರು ಹೆಚ್ಚಿನ ಪರಿಹಾರ ಕೋರಿ ಯಾವುದೇ ಅರ್ಜಿ ಸಲ್ಲಿಸಿಲ್ಲ ಅವ್ರಿಗೆ ಇತ್ತಂತ ಅವಕಾಶಗಳನ್ನ ಅವರು ಬಳಕೆ ಮಾಡಿಕೊಂಡಿಲ್ಲ ಏಕಾಏಕಿ ಐವತ್ತು ಐವತ್ತು ಸರಿ ಪ್ರಾಧಿಕಾರ ಸಂಪೂರ್ಣವಾಗಿ ನಷ್ಟಕ್ಕೆ ಆಗುತ್ತೆ ಈ ವಿಚಾರನ ನಾನು ಆಗ್ಲೇ ಪ್ರಾಧಿಕಾರದ ಸಭೆಯಲ್ಲಿ ಮಾತಾಡಿದ್ದೀನಿ ಆ ಸಭೆಯಲ್ಲಿ ಯಾವುದೇ ತೀರ್ಮಾನ ಆಗಿರಲ್ಲ ಅದರ ನಂತರ ಬರುವಂತ ಸಭೆಗಳಲ್ಲಿ ತೀರ್ಮಾನಗಳಾಗಿದೆ ಅಂತ ಹೇಳ್ತಾರೆ ನೋಡಿ ಚರ್ಚೆ ಏನಾಗಿದೆ ನಿಮ್ ಮುಂದೆ ಬಂದಿದೆ ಜೊತೆಗೆ ಏನಾಗುತ್ತೆ ನಮ್ಗ ಮೆಜಾರಿಟಿ ತೀರ್ಮಾನ ತಗೋತಾರೆ ಅಲ್ಲಿ ಅಲ್ಪ ಧ್ವನಿ ರೀತಿಯವ್ರ ಕೇವಲ ಮಾತಾಡ್ಗೂ ಮಾತಾಗಿ ಹುಡುಕುತ್ತದೆ ಬಹುಸಂಖ್ಯೆಯಲ್ಲಿ ಯಾರು ತೀರ್ಮಾನ ತಗೋತಾರೆ ಆ ತೀರ್ಮಾನಗಳು ಆಗುತ್ತೆ ಅದು ಸತ್ಯ ಸಂಗತಿ ಹೊರಗೆ ಬರುತ್ತೆ ಬಿಡಿ ನನ್ನ ಕರ್ತವ್ಯದಲ್ಲಿ ಯಾವತ್ತೂ ನಾನು ಲೋಪ ಎಷ್ಟಿಲ್ಲ ನನಗೆ ಕೊಟ್ಟಂತ ಅವಕಾಶದಲ್ಲಿ ಎಲ್ಲಾ ಸಭೆಗಳಿಗೆ ನಾನು ಭಾಗಿಯಾಗಿದ್ದೇನೆ ಅಲ್ಲಿ ಆಗಿರುವಂತ ತೀರ್ಮಾನಗಳು ದಾಖಲಾತಿಯಲ್ಲಿ ಇದೆ ಮೈಸೂರು ಪ್ರಾಂತ್ಯಕ್ಕೆ ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಿಸಬೇಕು ಜೊತೆಗೆ ಮೈಸೂರು ಮಂಡ್ಯ ಹಾಸನ ಚಾಮರಾಜನಗರ ಮತ್ತು ಕೊಡಗು ಈ ಪ್ರವಾಸಿಗರ ಪ್ರವಾಸಿ ತಾಣಗಳಿಗೆ ವಿಶೇಷವಾದಂತ ಒಂದು ಸರ್ಕ್ಯೂಟ್ ಅನ್ನ ನಾವು ನಿರ್ಮಾಣ ಮಾಡಬೇಕು ಕೆ ಎಸ್ ಆರ್ ಟಿ ಸಿ ಮತ್ತು ಕೆ ಎಸ್ ಟಿ ಡಿ ಸಿ ಮೂಲಕ ನಾವು ಪ್ರವಾಸಿಗರಿಗೆ ಈ ಎಲ್ಲ ಸ್ಥಳಗಳು ಮತ್ತು ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡುವಂತ ಅವಕಾಶಗಳು ಮಾಡಿಕೊಡ್ಬೇಕು ಪ್ರಾರಂಭದ ಹತ್ತು ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಾಗ ಮೈಸೂರಲ್ಲಿ ಏನು ಸರಿಯಾಗಿ ನೋಡಕ್ ಸಾಧ್ಯ ಆಗಲ್ಲ ಹಾಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ನಾವು ಕೊಟ್ಟಾಗ ಅದನ್ನ ಪ್ರವಾಸಿಗರಿಗೆ ಅನುಕೂಲ ಆಗುವಂತದಕ್ಕೆ ಮತ್ತು ಅದರಿಂದ ಆಗುವಂತ ವಹಿವಾಟದಿಂದ ಹೋಟೆಲ್ ಮಾಲೀಕರಿಗೆ ಮತ್ತು ನಗರಕ್ಕೆ ಆರ್ಥಿಕ ಬೆಳವಣಿಗೆ ಹೆಚ್ಚಾಗಲಿ ಅನ್ನೋ ಪೂರ್ವವಾಗಿ ಪೂರಕವಾಗಿ ಇಂತ ತೀರ್ಮಾನ ಅರ್ಜಿಯಲ್ಲಿ ಮೂಲತಃ ಅವ್ರು ಕೇಳಬೇಕಾಗಿರುವಂತ ಸ್ಪಷ್ಟವಾಗಿದೆ ಸಮಾನಾಂತರ ಬಡಾವಣೆಯಲ್ಲಿ ಕೊಡಿ ಅಂತ ಕೇಳಿದ್ದಾರೆ ವಿಜಯನಗರ ಕೊಡಿ ಅಂತ ಕೇಳಿಲ್ಲ ಹಾಗಾಗಿ ವೈಟ್ನರ್ ಏನೇ ಹಾಕಿದ್ರು ಕೂಡ ಮೂಲತಃ ಅರ್ಜಿಯಲ್ಲಿ ನಮೂದಿಸಿರುವಂತಹ ವಿಚಾರನ ನಾವು ನೋಡುವಾಗ ಅದ್ರಲ್ಲಿ ಏನು ತಪ್ಪು ನೋಡಿ ಅರ್ಜಿ ಕೊಡುವಂತಹ ಸಂದರ್ಭದಲ್ಲಿ ತಪ್ಪಾಗಿದ್ರೆ ಅದನ್ನ ತಿತ್ಕೊಳ್ಳುವಂತದಕ್ಕೆ ಅವಕಾಶ ಇದೆ ಅದು ಈಗ ತನಿಖೆಗೆ ಒಳಪಟ್ಟಿರೋದ್ರಿಂದ ಅದು ಹೊರಗೆ ಬರಲಿ ನೋಡಲ್ಲ ಅದು ಯಾರು ಮಾಡ್ಯಾರಂತ ಹೊರಗೆ ಬರುತ್ತೆ ಇಲ್ಲ ಆ ಅರ್ಜಿಗೂ ನನ್ಗೂ ಸಂಬಂಧ ಇಲ್ಲ